ಪಾಪ ಅಮ್ಮು, ಅಮ್ಮಗ ನಾ ಅಂದ್ರ ಎಷ್ಟಿಷ್ಟ, ನಂಗ ಎಷ್ಟು ಕಾಳಜಿ ಮಾಡ್ತಾಳಕಿ ಪಾಪ. ಅಮ್ಮಗ ಒಂದ್ ಸ್ವಲ್ಪ ನನ್ನ ಬೈದಂತ ಹೇಳ್ಕಾಸ ಎಷ್ಟೆಲ್ಲ ಇದನ್ ಮಾಡಿಳ ಅವನ ಮ್ಯಾಲ. ಅಪ್ಪಗನು ಹೇಳ್ಬಿಟ್ಲು ಎಷ್ಟು ಇಷ್ಟ ಆಕಿಗೆ ನಾ ಅಂದ್ರ.
ಸುಂದ್ರಿ, ಏ ಸುಂದ್ರಿ, ಅಮೋಘ ಅಮ್ಮ ಹೋದ್ರಿಬ್ರು?
ಹಾ ಚಿಕ್ಕಮ್ಮ, ಅವ್ರಿಬ್ರು ಹೋದ್ರು, ಅಪ್ಪ ಕರ್ಕೊಂಡು ಹೋದ್ರು ಅವ್ರನ್ನ.
ಅಲ್ಲ, ಏನೇನೋ ಭಾಳ ಭಾಳ ಮಾತಾಡಕತ್ತಿರಲ್ಲ, ಯಾಕೆ ಅಷ್ಟೆಲ್ಲ ಜಗಳ ಆಡಕತ್ತಿರಲ್ಲ? ನಾನೆಲ್ಲ ನಿಂತ ಕೇಳಿಸ್ಕೊಳಕತ್ತಿದ್ನಿ. ನೀನು ಯಾಕೋ ಭಾಳ ಮಾಡಾಕತ್ತೀಯ ಸುಂದ್ರಿ? ನನ್ನಿಬ್ಬರು ಮಕ್ಕಳ ನಡುವ ಜಗಳ ತಂದಿಡಾಕತ್ತಿ ನೀನು. ಮತ್ತು ಅವ್ರಿಬ್ಬರು ನಡುವ ಜಗಳ ತಂದಿಡುದಲ್ದ ಅವ್ರ ಅಪ್ಪನ ಮುಂದೆ ಹೇಳಿ ಅವ್ರನ್ನ ಬೈಸಾಕತಿ, ಅಮೋಘನ ಬಡ್ಸಾಕತಿ.
ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾ ಏನು ಅವ್ರಿಬ್ರು ನಡುವ ಜಗಳ ತಂದಿಟ್ಟಿಲ್ಲ. ಅದ್ ಹಂಗ ಏನೇನೇನೇನೋ ಆಗಿ ಜಗಳ ಆತ.
ಅದೇನೇನೇನಾಗೈತೆ ಅನ್ನೋದು ನನಗೆ ಗೊತ್ತೈತಿ. ನಾ ಎಲ್ಲ ನಿಂತ ಕೇಳಿಸ್ಕೊಂಡೇನಿ. ಆಗ ಬರ್ಬೇಕನ್ನಾಕತ್ತೀನಿ, ಮತ್ತೆ ಅಮೋಘ ಅಮ್ಮು ನನ್ನ ಕೈ ನೋಡಿ ಹೆದರ್ತಾರಂತ ಹೇಳಿ ಬರ್ಲಿಲ್ಲ ನಾ ಇಲ್ಲಿ. ನಿಮ್ಮಪ್ಪಂದ ನಿಂದ ಭಾಳ ಆಗೈತಿ ಸಲ, ನೋಡ್ಕೋತ ನೀವಿಬ್ರು.
ಚಿಕ್ಕಮ್ಮ, ಅದನ್ನ ಔಷಧ ಎಲ್ಲಿಟ್ರಿ? ಕೊಡ್ರಿ, ಒಂದ್ ಸ್ವಲ್ಪ ಕೈ ಹಚ್ಕೋತೇನ, ಕೈ ಬಾಳ ಉರಿಯಾಕತ್ತೈತಿ.
ಏನ ಔಷಧ ಬೇಕು ನಿನಗೆ? ಔಷಧ ನಿನ್ನ ಮನ್ಯಾಗ ಇಟ್ಕೊಳ್ಳೋದಿಲ್ಲ ಇನ್ನ. ನಡಿ, ನೀನು ಹೋಗಿ ಅಮ್ಮೋರ್ ಮನೆಗೆ ಕೆಲಸ ಕಡೆಯಲ್ಲಿ. ಎಷ್ಟು ದಿನ ಅಂತ ಹಂಗ ಕುಂದಿರ್ತಿ ಮನೆಯೊಳಗೆ?
ಅಯ್ಯೋ ಚಿಕ್ಕಮ್ಮ, ಈಗ ಬೇಡ. ಅಪ್ಪ ಮತ್ತೆ ಈಗ ಹೋಗ್ಬೇಡ ನೀ ಸಾಲಿಗೆ, ಒಂದ್ ಎರಡು ದಿನ ಇಲ್ಲಿ ಮನ್ಯಾಗ ರೆಸ್ಟ್ ತಗೋ, ಆಮೇಲೆ ಹೋಗುವಂತೆ ಅಂತ ಹೇಳಿದಾರ. ನಾ ಈಗ ಏನಾರ ಹೋದ್ನಿ ಅಂತಂದ್ರ ಅಪ್ಪ ಮತ್ತ ಅನುಮಾನ ಬರ್ತದ ಚಿಕ್ಕಮ್ಮ, ಅದಕ್ಕ.
ಒಟ್ಟು ಏನಾರ ಹೇಳಿ ಜಾರ್ಕೊಳಕ್ ನೋಡಕತ್ತಿಯಲ್ಲ ಕೆಲಸದಿಂದ. ನಂದ ಎರಡು ಕೈ ಸುಟ್ಟ ನಿಮ್ಮಪ್ಪ. ಎರಡು ಕೈ ಸುಟ್ರು ನಾ ಅಡುಗೆ ಮಾಡಿ ಹಾಕಕದಿಲ್ಲ ನಿಮಗ? ಹಾ, ನನಗೆ ಗೊತ್ತಿಲ್ಲ. ಇವತ್ತು ನೀ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೋಗಬೇಕಾ, ಇವತ್ತಿಂದನ ಸ್ಟಾರ್ಟ್ ಆಗ್ಬೇಕದ. ನಡೇನ.
ಬ್ಯಾಡ ಚಿಕ್ಕಮ್ಮ, ಕೈ ಬಾಳ ನೋವಾಗೈತಿ. ಮತ್ತ ಅಲ್ಲಿ ಹೋಗಿ ಬಾಂಡೆ ಅದು ತಿಕ್ಕಿರ ನನ್ ಕೈ ಎಲ್ಲ ನೀರಾಗ ಬಿದ್ದ ಎಲ್ಲ ನೋವು ಇನ್ನೂ ಜಾಸ್ತಿ ಆಕತ್ ಚಿಕ್ಕಮ್ಮ, ಬ್ಯಾಡ ಅದಕ್ಕ.
ಓ ಪಾಪ ಪಾಪಿಗೆ ಕೈ ನೋವಾಗ್ಬಿಡ್ತತಿ. ನನಗದೆಲ್ಲ ಏನು ಗೊತ್ತಿಲ್ಲ ಸುಂದ್ರಿ. ನೀನು ಇವತ್ತಿಂದ ಹೋಗ್ಬೇಕಂದ್ರೆ ಹೋಗ್ಬೇಕು ಅಷ್ಟ.
ಹಂಗಲ್ಲ ಚಿಕ್ಕಮ್ಮ, ಅದು
ಅದು ಇಲ್ಲ ಇದು ಇಲ್ಲ, ನಡಿತೇವಿಲ್ಲ ಈಗ ನೀ? ಹಾ.
ಹಾ ಆಯ್ತು ಚಿಕ್ಕಮ್ಮ, ಹೋಗ್ತೇನೆ. ನೀವು ಬರ್ತೀರಿ ಚಿಕ್ಕಮ್ಮ ನನ್ನ ಜೊತೆ ಅಲ್ಲಿ ತನ?
ಯಾಕ, ನಿನಗೇನು ದಾರಿ ಗೊತ್ತಿಲ್ಲ ಏನು ಗೊತ್ತಿಲ್ಲ? ನಡಿ ಸುಮ್ಮ.
ಆಯ್ತು ಚಿಕ್ಕಮ್ಮ, ನಾನು ಹೋಗ್ತೇನೆ.
ಹಾ ನಡಿ ಜಲ್ದಿ. ನಾಟಕ ಮಾಡತ್ತಾ ಇಲ್ಲಿ ನಾಟಕ ಮನ್ಯಾಗ ಕುಂದ್ರಾಕ. ಕೈನೂ ಆಗೈತಿ, ನಾ ಹೋಗೋದಿಲ್ಲ ಚಿಕ್ಕಮ್ಮ ಅಂತ ಹೇಳಿ ಮೊನ್ನೆ ಅವ್ರ ಅಪ್ಪನ ಮುಂದೆ ಹೇಳಿ ನನ್ನ ಕೈಗೆ ಶಿಕ್ಷೆ ಕೊಡುವಂಗೆ ಮಾಡ್ಯಾಳ. ಈಗ ಅಮೋಘ ಅಮ್ಮನ ನಡುವ ಜಗಳ ತಂದಿಡಾಕತ್ತಾಳು, ಮತ್ತೆ ಅವ್ರ ಅಪ್ಪನ ಮುಂದೆ ಹೇಳಿ ಚಾಡ ಹೇಳಕತ್ತಾಳೆಲ್ಲ. ಈಕಿನ ಹಿಂಗ ಬಿಟ್ರೆ ನಮ್ಮ ತಲೆ ಮೇಲೆ ಏರ್ಕೊಂತಾಳ ಈಕಿ. ಈಗ ಒಂದು ಗತಿ ಕಾಣಿಸೇ ಬಿಡ್ಬೇಕು. ಈಕಿ ನಿನ್ನ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹಚ್ಚಿ ಬಿಡ್ಬೇಕು, ಅಂದ್ರ ದಾರಿಗೆ ಬರ್ತಾಳ ಈಕಿ. ಇಲ್ಲ ಅಂತಂದ್ರ ಹಿಂಗ ಮಾಡ್ಕೊಂತ ಕುಂತ ಬಿಡ್ತಾ ಮನ್ಯಾಗ.
ವಾವ್, ಹಾಲೆಲ್ಲ ಎಷ್ಟು ಚಂದ ಮಾಡಿದಾರ ಇವಾಗ. ನಾನು ನೋಡೇ ಇಲ್ಲ ನೋಡಿದನ್. ಸೋಫಾ ಎಲ್ಲ ಹೊಸ ತಂದಾರು, ಎಷ್ಟು ಚಂದ ಎಲ್ಲ ಮಾಡಿದಾರವಾ, ಮಸ್ತ್ ಆಗೈತಿ ಸಲ. ಅಮ್ಮೋರೇ, ಅಮ್ಮೋರೇ.
ಓ ಸುಂದರಿ, ನೀನು ಯಾವಾಗ ಬಂದಿ? ಬಾ ಕುಂದರ್ ಬಾ.
ಇವಾಗ ಬನ್ರಿ ಅಮ್ಮೋರೆ.
ಎಷ್ಟು ದಿನ ಆಯ್ತವಾ ನಿನ್ ನೋಡಿ? ನಿನ್ ನೋಡಿ ಭಾಳ ಖುಷಿ ಆಯ್ತು ನನಗೆ.
ಹೌದ್ರಿ, ನನಗೂ ನಿಮ್ಮನ್ನ ನೋಡಿ ಬಾಳ ಖುಷಿ ಆಯ್ತ್ರಿ.
ಹ್ಞೂ ಬಾ ಕುಂದರ್ ಬಾ ಸುಂದರಿ, ಬಾ ಕುಂದರ್ ಬಾ.
ಅಮ್ಮೋರೆ, ಈ ಸಲ ಮನಿ ಮಸ್ತ್ ಆಗೈತ್ ನೋಡ್ರಿ. ಸೋಫಾ ಎಲ್ಲ ಹೊಸ ತಂದಾರಲ್ಲ, ಮಸ್ತ್ ಕಾಣಕತ್ತೈತಿ.
ಹಾ ಹೌದ್ವಾ, ನಾವ ಹೊಸ ತಗೊಂಡ್ ಬಂದೆ ನೋಡೆಲ್ಲ.
ಹಾ ರೀ.
ಮತ್ತ ಏನಂತಾರವಾ ನಿಮ್ ಚಿಕ್ಕಮ್ಮ, ಈಗ ಚಲೋದಾರಿಲ್ಲ?
ಹಾ ರೀ, ಅವ್ರು ಚಲೋನ ಅದಾರ್ರಿ.
ಅಯ್ಯೋ ಸುಂದ್ರಿ, ಏನಂದ ನಿನ್ ಕೈಗೆ?
ಅದೇನಿಲ್ರಿ, ಹಂಗ ಒಂದ್ ಸ್ವಲ್ಪ ನೋವಾಗೈತ್ರಿ.
ಅದು ನೋವಾದಂಗೆ ಕಾಣಕತ್ತಿಲ್ಲ, ಸುಟ್ಟಂಗಾಗೈತಿ. ಏನಾಯ್ತು ಹೇಳವಾ?
ಅದ್ರಿ ನಮ್ ಚಿಕ್ಕಮ್ಮ ನನ್ ಕೈಗೆ ಸುಟ್ಟಾರ್ರಿ.
ಅಯ್ಯೋ ದೇವ್ರಿ, ಎಂಥ ರಾಕ್ಷಸಿ ಇದಾಳಕಿ. ಇಂಥ ಸಣ್ಣ ಹುಡುಗಿಗೆ ಕೈ ಸುಡ್ತಾಳಂದ್ರೆ ಎಂಥ ರಾಕ್ಷಸಿ ಇರಬಾರ್ದಕಿನ.
ನಾನು ತಪ್ಪು ಮಾಡೀನ್ರಿ, ಅದಕ್ಕ ನನಗ ಶಿಕ್ಷೆ ಕೊಟ್ರಿ ಅವ್ರ.
ಶಿಕ್ಷೆ ಕೊಡುವಂತ ತಪ್ಪ ನೀ ಏನ್ ಮಾಡಕ್ಕಾಕೈತ್ವಾ? ಹಾ, ನೋಡನ್ ತೋರಿಸ್ ನಿನ್ ಕೈ. ಅಯ್ಯೋ ದೇವ್ರಿ, ನೋಡಕ್ಕಾಗೋತಲ್ಲ ಇವ ಹೆಂಗ್ ಮಾಡಿದಾರಲ್ಲ ನಿನ್ ಕೈ. ಹೆಂಗಾರ ತಡ್ಕೊಂಡೆ ಯವ್ವ ಇಂಥ ನೋವು? ಅಂತ ತಪ್ಪು ಏನ್ ಮಾಡಿದ್ ಸುಂದ್ರಿ ನೀನ?
ಚಿಕ್ಕಮ್ಮ ಮತ್ತೆ ನಿಮ್ಮ ಮನೆ ಕೆಲ್ಸಕ್ಕೆ ಹೋಗಂತ ಹೇಳಿ ನನ್ನ ಕಳ್ಸಿರ್ರಿ. ಅವತ್ತ ಇಲ್ಲೇ ಬಂದಿನ್ರಿ ನಾ. ಅಲ್ಲಿ ಬಂದ್ ಕಾಸ ನಾ ಏನು ಊಟ ಮಾಡಿ ಬಂದಿರ್ಲಿಲ್ರಿ. ನಂಗೆ ಏನು ಊಟ ಕೊಟ್ಟಿರ್ಲಿಲ್ಲ. ಅದಕ್ಕೆ ಇಲ್ಲೇ ಬಂದ್ ಮಾಡಿರಾತ ಅಂತ ಹೇಳಿ ಬಂದ್ರಿ ನಾನು. ನೀವು ಯಾರು ಮನ್ಯಾಗ ಇರಾಕಿಲ್ರಿ ಅವತ್ತ. ಅವತ್ ನಾ ಅಲ್ಲೇ ಹೊರಗ್ ಕುಂತ ಬಿಸ್ಲಾಗ ಕುಂತ ಬಾ ಕೆಟ್ಟ ತಲೆ ತಿರ್ಗಾತಿತ್ರಿ. ಹಂಗ ಮನಿ ಕರ್ಕೊಂಡು ಹೋದ್ರಿ ಚಿಕ್ಕಮ್ಮ. ಸಂಜೆಗಡೆ ಬಂದ್ ಅಲ್ಲಿ ತನ ನಾ ಬಿಸ್ಲಾಗನ ಕುಂತೀನ್ರಿ ನಿಮ್ಮ ಮನಿ ಮುಂದೆ. ಆಮೇಲೆ ಮನಿಗೆ ಹೋದ್ಕೂಳೆ ಬಾಳ ಹಸುವಾಗಿತ್ರಿ. ಅವ್ರ ಒಂದ್ ಸ್ವಲ್ಪ ಅನ್ನ ಕೊಡಂತನ್ರಿ ಅವರಿಗೆ. ಅದಕ್ಕೆ ಅವ್ರ ನಿನ್ನೆ ಮೊನ್ನೆ ಯಾವಾಗಿಂದ ಕೊಟ್ರಿ. ಅದೊಂಥರ ಬಾಳ ವಾಸನೆ ಬರಾತಿತ್ರಿ. ಅದನ್ನ ವಾಸನೆ ನೋಡಿದ್ರೆ ನಂಗ ವಾಂತಿ ಬಂದಂಗ ಆಗಾಕತ್ತಿತ್ರಿ. ಅದಕ್ಕ ನಾ ಅದನ್ನ ತಿನ್ಲಿಲ್ರಿ, ಹೋಗಿ ಚೆಲ್ ಬಿಟ್ನ್ರಿ. ಅದನ್ನ ಚಿಕ್ಕಮ್ಮ ನೋಡಿ, ಹಂಗ ಚೆಲ್ತಾರು ಊಟ, ನಿನಗ ಅನ್ನದ ಬೆಲೆ ಗೊತ್ತಿಲ್ಲ, ಹಂಗ ಹಿಂಗ ಅಂತ ಹೇಳಿ, ನಿನಗ ಬಾಯಿ ಮಾತಿಂದ ಹೇಳಿ ಗೊತ್ತಾಗಲ್ಲ ಅಂತ ಹೇಳಿ ನನ್ನ ಕೈಗೆ ಬಳಿ ಹಾಕ್ಬಿಟ್ರಿ. ಅದಕ್ಕ ಕೈ ಬಾಳ ನೋವಾಗೈತ್ರಿ ನಂದ.
ಅಯ್ಯೋ ದೇವ್ರಿ, ಎಂಥ ರಾಕ್ಷಸಿ ಅದಾಳೆ ವಾಕಿ ನಿಮ್ ಚಿಕ್ಕಮ್ಮ. ಹಾ ಹೌದೇನ್ವಾ? ಅವತ್ತ ಊರಿಗೆ ಹೋಗಿದ್ದು ನಾವೆಲ್ಲರೂ, ನನ್ನ ಮಗಾನು ಬಂದಿದ್ದ, ಅದಕ್ಕೆ ಅವನು ಕರ್ಕೊಂಡ ಊರಿಗೆ ಎಲ್ಲರೂ ಹೋಗಿದ್ದು ನಾವು. ನಾವಿಲ್ಲಂದ್ರ ವಾಪಸ್ ನಿಮ್ಮ ಮನೆಗೆ ಹೋಗ್ಬೇಕಲ್ಲವ, ಯಾಕೆ ಅಲ್ಲೇ ಯಾಕೆ ಕುಂತಿ ಬಿಸಿಲಾಗ?
ಅದ ನಮ್ ಚಿಕ್ಕಮ್ಮ ನಾ ಬರೋ ಮಟ ನೀ ಮನಿಗ್ ಬರಾಕ್ ಹೋಗ್ಬೇಡ ಅಂತ ಹೇಳಿ ಹೇಳಿದ್ರಿ. ಅದಕ್ಕ ನಾ ಹೋಗ್ಲಿಲ್ರಿ.
ಎಂಥ ಚಿಕ್ಕಮ್ಮ ಅದಾಳೆವ್ವ ನಿಮ್ಮ ಚಿಕ್ಕಮ್ಮ. ಹಾ ಹೌದು, ಮತ್ ಮನೆ ಕೆಲ್ಸಕ್ಕೆ ಹೋಗೋಣಕತ್ತಾರಲ್ಲ, ನಿಮ್ಮ ಅಪ್ಪ ಗೊತ್ತೈತದು?
ಇಲ್ರಿ, ಗೊತ್ತಿಲ್ರಿ ಅದು. ಅಪ್ಪನ್ ಮುಂದ ಅವ್ರ ಸುಳ್ಳ ಈಕೆ ನಾ ಶಾಲೆ ಕಳ್ಸಾಕತ್ತೇನಂತ ಹೇಳಿದಾರ್ರಿ. ಹೇಳಿ ಕ್ಯಾಸ ನನ್ನ ಇಲ್ಲೇ ಮನಿ ಕೆಲ್ಸಕ್ಕೆ ಕಳ್ಸಾಕತ್ತಾರ್ರಿ. ನೀವು ನಮ್ಮ ಅಪ್ಪನ್ ಮುಂದ ಏನ್ ಹೇಳಕ್ ಹೋಗ್ಬೇಡ್ರಿ ಅಮ್ಮೋರ, ನಿಮ್ ಕೈ ಮುಗಿತೇನ್ರಿ. ನೀವೇನಾರ ಹೇಳ್ಬಿಟ್ರ ನಮ್ಮ ಮನ್ಯಾಗ ದೊಡ್ಡ ಜಗಳ ಆಕೇತ್ರಿ. ಮತ್ತ ನಮ್ ಚಿಕ್ಕಮ್ಮ ಅವ್ರ ಊರಿಗೆ ಹೋಗ್ಬಿಡ್ತಾಳ್ರಿ. ನಮ್ಮ ಕಷ್ಟ ಇರಾಕ್ ಆಗೋದಿಲ್ರಿ. ಅದಕ್ಕೆ ನೀವ್ ಏನು ಹೇಳ್ಬೇಡ್ರಿ ಅಮ್ಮೋರ.
ಯಾಕವಾ ನಿಂಗೆ ಶಾಲೆಗೆ ಹೋಗಕ್ಕೆ ಇಷ್ಟ ಇಲ್ಲನ? ಹೇಳಿ ನಿಮ್ಮ ಅಪ್ಪನ ಕಡೆಯಿಂದ ಹೇಳ್ಸಿದ್ರ ನಿನ್ ಸಾಲಿಗೆ ಹಚ್ತಾರಲ್ಲ ಅವ್ರ.
ನನಗ ಶಾಲೆಗೆ ಹೋಗೋದಂದ್ರ ಬಾಳ ಇಷ್ಟ ರೀ ಅಮ್ಮೋರ. ಆದ್ರ ಏನ್ ಮಾಡೋದ್ರಿ, ಮನ್ಯಾಗಿನ ಪರಿಸ್ಥಿತಿ ಹಿಂಗೈತಿ. ಅದಕ್ಕ ನಾನು ಎಲ್ಲ ಬಿಟ್ಟ ಎಲ್ಲ ಇಲ್ಲಿ ಬರಾಕತ್ತೇನ್ರಿ. ನಾ ಸ್ಕೂಲಿಗೆ ಹೋಗೋ ಆಸೆ ನನಗೆ ಬಾಳ ಅಂದ್ರ ಬಾಳ ಐತ್ರಿ.
ಅಲ್ಲ, ಇಂಥ ಕೈ ನೋವು ಮನೆ ಕೆಲ್ಸಕ್ಕೆ ಕಳ್ಸಿದ ಆಲಕಿ.
ಹೌದ್ರಿ ಅಮ್ಮೋರ, ನಾ ಇವತ್ತು ಹೋಗಲ್ಲ ಅಂತಾನೆ ರೀ. ನೀ ಇವತ್ತಿನ ನಡಿ ಅಂತ ಹೇಳಿ ಕಳ್ಸಿದಾರ್ರಿ. ನಮ್ಮಪ್ಪ ನಮ್ ಚಿಕ್ಕಮ್ಮಗೂ ಶಿಕ್ಷೆ ಕೊಟ್ಟಾರಿ. ನನ್ ಕೈ ನೋವು ನೋಡಿ ಅಪ್ಪಾಗ ಎಲ್ಲ ಗೊತ್ತಾಯ್ತ್ರಿ. ಅದಕ್ಕ ಅವಾಗ ನಮ್ ಚಿಕ್ಕಮ್ಮಗ ಎರಡು ಕೈಗೂ ಸುಟ್ಟಾರ್ರಿ, ನಿನಗೂ ಆ ಶಿಕ್ಷೆ ಗೊತ್ತಾಗ್ಲಿ ಅಂತ ಹೇಳಿ.
ಹಾ ಚಲೋ ಮಾಡಿದಾರ ನೋಡಿ ನಿಮ್ಮಪ್ಪ. ನಿನ್ನೆ ಕೈಗೆ ಸುಟ್ಟಾರಂತಂದ್ರ ಅದು ಹೆಂಗ್ ಅಕ್ಕಿತ್ತು ಅನ್ನೋದು ಅವ್ರಿಗೂ ಗೊತ್ತಾಗಬೇಕಲ್ಲ ಮತ್ ನೋವು. ನಿಮ್ಮಪ್ಪ ಕರೆಕ್ಟ ಮಾಡಿದಾರ ಸುಂದ್ರಿ. ಆಯ್ತಾಯ್ತು, ನೀ ಮನೆಗೆ ಹೋಗು, ಒಂದೆರಡು ದಿನ ರೆಸ್ಟ್ ತಗೋ, ಆಮೇಲೆ ಬೇಕಾದ್ರೆ ಬರುವಂತಿ. ಇಂಥ ಕೈ ನೋವ್ನಾಗ ಕೆಲಸ ಅದು ನೋಡೋದು ಬೇಡ.
ಅಯ್ಯೋ ಇಲ್ರಿ ಅಮ್ಮೋರ, ನಾ ಈಗ ಮನೆಗೆ ಹೋದ್ರ ಚಿಕ್ಕಮ್ಮ ನನ್ನ ಬೈತಾರ, ನಾ ಹೋಗೋದಿಲ್ರಿ.
ನೋಡ್ ಸುಂದ್ರಿ, ನೀ ನಮ್ಮ ಮನೆ ಕೆಲ್ಸಕ್ಕೆ ಬರೋದು ಬೇಡ.
ಅಮ್ಮೋರಿ, ಯಾಕಮ್ಮೋರಿ? ನಾ ಏನಾರು ತಪ್ಪು ಮಾಡಿನೇನ್ರಿ? ನಾ ಏನಾರು ತಪ್ಪು ಮಾಡಿರ ನನ್ಗೆ ಕ್ಷಮಿಸ್ಬಿಡ್ರಿ. ಆದ್ರ ಮನಿ ಕೆಲ್ಸಕ್ಕೆ ಬರಬೇಡ ಅಂತ ಮಾತ್ರ ಹೇಳ್ಬೇಡ್ರಿ.
ನಿನಗ ಶಾಲೆಗೆ ಹೋಗೋದ ಇಷ್ಟ ಆಯ್ತಿಲ್ಲೋ? ನೀನು ಸ್ಕೂಲಿಗೆ ಹೋಗ್ಬೇಕ. ಅದಕ್ಕೆ ನಮ್ಮ ಮನೆ ಕೆಲ್ಸಕ್ಕೆ ಬರ್ಬೇಡ ನೀನು.
ಅದೆಲ್ಲ ಸಾಧ್ಯ ಇಲ್ರಿ. ನಾ ಹೆಂಗ್ ಶಾಲೆಗೆ ಹೋಗಕೈತಿ? ನಮ್ ಚಿಕ್ಕಮ್ಮ ಮನಿ ಕೆಲ್ಸಕ್ಕೆ ಹೋಗ್ಬೇಕು, ನೀ ಅಲ್ಲಿದ ದುಡದ ತಂದ ರೊಕ್ಕ ನನ್ ಕೈಯಾಗ ಕೊಡ್ಬೇಕು ಅಂತ ಹೇಳಿದಾರ್ರಿ. ಅದನ್ನೆಲ್ಲ ಬಿಟ್ಟು ನಾ ಹೆಂಗ್ ಶಾಲೆಗೆ ಹೋಗ್ಲಿ ಹೇಳ್ರಿ ಅಮ್ಮೋರ?
ಹೆಂಗ ಅನ್ನೋದನ್ನ ನಾ ಹೇಳ್ತೇನೆ. ನೀನು ಶಾಲೆಗೆ ಹೊಕ್ಕಿ, ನೀನು ಶಾಲೆಗೆ ಹೋಗೇ ಹೊಕ್ಕಿ. ಅದನ್ನ ನಾ ಮಾಡ್ತೇನೆ ಹೋಗುವಂಗ.
ಅಮ್ಮೋರ, ಏನ್ ಹೇಳಕತ್ತೀರಿ ನೀವ?
ಹೌದು, ಇನ್ಮ್ಯಾಲ ನೀನು ಜಾನನ್ ಜೊತೆ ಸ್ಕೂಲಿಗೆ ಹೋಗು. ನಿಮ್ಮ ಚಿಕ್ಕಮ್ಮಗ ಹೇಳಕ್ ಹೋಗ್ಬೇಡ, ನಮ್ಮ ಮನೆ ಕೆಲ್ಸಕ್ಕೆ ಬರಾಕತ್ತೇನಂತನ ಹೇಳು. ಆದ್ರ ನೀನು ನನ್ನ ಜಾನನ್ ಜೊತೆ ಸ್ಕೂಲಿಗೆ ಹೋಗಿ ಬಾ ದಿನ. ಹಾ?
ಅಯ್ಯೋ ಬ್ಯಾಡ್ರಿ, ನಿಮಗೆ ಯಾಕೆ ನಾ ತೊಂದರೆ ಕೊಡ್ಲಿ? ಬ್ಯಾಡ್ರಿ ಅಮ್ಮೋರ, ನಾ ಇಲ್ಲೇ ನಿಮ್ಮ ಮನಿ ಕೆಲಸ ಮಾಡ್ಕೊಂತ ಇದ್ದು ಬಿಡ್ತೇನ್ರಿ.
ಏ ಇಲ್ಲ ಇಲ್ಲ, ನೀನು ಶಾಲೆಗೆ ಹೋಗಬೇಕ. ನಂದು ಅದ್ರೊಳಗೆ ಒಂದ ಸ್ವಾರ್ಥ ಐತಿ. ಏನಂದ್ರ ನಮ್ಮ ಜಾನೂನು ಸಣ್ಣ ಕೆಕ್ಕಾಳು, ಆಕಿನೂ ಒಬ್ಬಾಕಿನ ಕಳ್ಸಾಕ ನನಗೂ ಆಗಾಕತ್ತಿಲ್ಲ. ಅದಕ್ಕೆ ನಿನ್ ಜೊತೆನ ಕರ್ಕೊಂಡು ಹೋಗು, ಆಕಿನೂ ಶಾಲೆ ಕಲ್ತಂಗ ಆಕೇತಿ, ಆಕಿ ಜೊತೆ ನೀನು ಶಾಲೆ ಕಲ್ತಂಗ ಆಕೇತಿ. ಹಾ, ಆಕಿಗೆ ಕರೆಕ್ಟಾಗಿ ಮಧ್ಯಾಹ್ನ ಊಟ ಮಾಡಿಸು, ಆಮೇಲೆ ಸಂಜೆ ಮುಂದೆ ಕರೆಕ್ಟಾಗಿ ಆಕಿನ ಕರ್ಕೊಂಡು ಬಾ. ಮಾಡೋದು, ಆಕಿನ ಕರ್ಕೊಂಡು ಹೋಗೋದು, ಆಕಿ ಜವಾಬ್ದಾರಿ ಎಲ್ಲ ನಿಂಗೆ ಕೊಡ್ತೀನಿ ನಾನು. ಹಾ, ಆಕಿ ಜೊತೆ ನೀನು ಶಾಲೆಗೆ ಹೋಗು, ಓಕೆ? ನಮ್ಮ ಮನೆ ಕೆಲಸ ಏನು ಮಾಡಕ್ ಹೋಗ್ಬೇಡ ನೀ. ನೀನು ಸ್ವಾಭಿಮಾನಿ ಅದಿ ಅನ್ನೋದು ಗೊತ್ತೈತಿ ನನಗೆ. ಹಂಗ ನಮ್ಮ ಮನೆಯಿಂದ ಬಂದು ಶಾಲೆಗೆ ಹೋಗಂದ್ರ ಹೋಗೋದಿಲ್ಲ ನೀನು. ಅದಕ್ಕೆ ಇದು ಒಂದ ಕೆಲಸ ಅನ್ಕೋ. ಹಾ, ನಿನಗ ಶಾಲೆ ಕಲ್ತಂಗೂ ಆಕೇತಿ, ನಿನಗೂ ಖುಷಿ ಸಿಗ್ತೈತಿ. ಹಾ, ಆಮೇಲೆ ನಮ್ಮ ಮನೆ ನಾ ಹೇಳಿದ ಕೆಲಸ ನೀ ಮಾಡಿದಂಗೂ ಆಕೇತಿ. ಅಂದ್ರ ಜಾನನ್ ಕೆಲಸ ನೀನ ಮಾಡಿದಂಗೂ ಆಕೇತಿ. ಹಾ, ನೀನು ಇಷ್ಟು ಮಾಡಿದ್ರ ಸಾಕು ನಮಗೆ.
ನಂಗ ಏನ್ ಹೇಳ್ಬೇಕಂತ ಗೊತ್ತಾಗ್ವತ್ತ ಅಮ್ಮೋರೆ. ಎಷ್ಟು ಒಳ್ಳೆಯವ್ರ ನೀವು, ನನ್ನ ಶಾಲೆ ಕಳ್ಸಾಕತ್ತೀರಿ. ನನಗೆ ಏನ್ ಹೇಳ್ಬೇಕಂತ ಮಾತಾ ಬರವಲ್ಲು ರೀ.
ನೀ ಇವತ್ತಿನ ಸ್ಕೂಲಿಗೆ ಹೋಗೋದು ಬೇಡ ಸುಂದ್ರಿ, ಜಾನು ಈಗ ಹೋಗಿದಾಳಕಿ. ನಾನು ಮತ್ತೆ ನೀ ಬರ್ತಿ ಹಿಂಗ ಅನ್ನೋದು ನನಗೇನು ಗೊತ್ತಿದ್ದಿಲ್ಲಲ್ಲ, ಅದಕ್ಕಾಕಿನ ನಾನು ಕಳಿಸ್ಬಿಟ್ಟಿದ್ನಿ. ನಾಳೆಯಿಂದ ಏನು ಮಾಡುವಂತೆ ಆಕಿ ಜೊತೆ ಹೋಗುವಂತೆ. ನಿಂದು ಕೈ ನೋವು ಒಂದು ಸ್ವಲ್ಪ ಕಡಿಮೆ ಆಕೈತಿ ನಾಳೆ ತನ ಅಂತಂದ್ರೆ ನಾಳೆಯಿಂದ ಹೋಗುವಂತೆ. ಇವತ್ತು ನೀ ಮನೆಗೆ ಹೋಗು.
ಅಯ್ಯೋ ಇಲ್ರಿ ಅಮ್ಮೋರೆ, ನಾ ಮನೆಗೆ ಹೋಗೋದಿಲ್ರಿ. ಮನೆಗೆ ಹೋದ್ರ ಚಿಕ್ಕಮ್ಮ ಬೈತಾರ್ರಿ.
ನನ್ನ ಮಗ ಬಂದ ನೂರಿಂದ, ಅವನ ಪರಿಚಯ ಮಾಡಿಸ್ಕೊಡ್ತೀನಿ ನಿನಗೆ. ಅವನ ನೋಡೇ ಇಲ್ಲಲ್ಲ ನೀನು. ಅವನ ಜೊತೆ ಇವತ್ತ ಇಲ್ಲೇ ಇರು, ಆಮೇಲೆ ನಾಳೆಯಿಂದ ಸ್ಕೂಲಿಗೆ ಹೋಗುವಂತೆ, ಓಕೆನಾ?
ಹಾ ಆಯ್ತ್ರಿ ಅಮ್ಮೋರ. ಹೌದ್ರಿ, ನಾ ನಿಮ್ಮ ಮಗನ ನೋಡೇ ಇಲ್ರಿ.
ಹಾ, ಕರಿತೇನೆ ತಡಿ.